ಹಾಯ್ ಗೈಸ್, ನಮಸ್ತೆ. Welcome to my channel Techbrokannada. ನಾನು ನಿಮ್ಮ Sandeep Shetty. Tech news episode seven six ಏಟ್ಗೆ ಎಲ್ಲರಿಗೂ ಕೂಡ ಸ್ವಾಗತ. ಇವತ್ತಿನ Tech news ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದುವರೆಗೂ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. First deal of the day ನೋಡೋಣಂತೆ. Deal of the day ಮಾತ್ರ ತುಂಬಾ ಚೆನ್ನಾಗಿದೆ. ಅದರಲ್ಲಿ ಮೊದಲನೇದು ನೋಡ್ಕೊಂಡ್ರೆ ಕ್ರಾಂಪ್ಟನ್ ವಾಟರ್ ಗೀಸರ್ ಎರಡೂವರೆ ಸಾವಿರಕ್ಕೆ ಸಿಗ್ತಾ ಇದೆ. ಥ್ರೆಡ್ ಮಿಲ್ ಹದಿನೈದು ಸಾವಿರಕ್ಕೆ ಸಿಗ್ತಾ ಇದೆ. ಟ್ರಾವೆಲ್ ಬ್ಯಾಗ್ ಆರ್ನೂರು ರೂಪಾಯಿಗೆ ಸಿಗ್ತಾ ಇದೆ. ಈ ರೀತಿಯಾಗಿ ತುಂಬಾ ಡೀಲ್ಸ್ ಇದೆ ಅಂತಾನೆ ಹೇಳ್ಬೋದು. ಈ ಒಂದು ಡೀಲ್ಸ್ ನ ನೀವು ಆಕ್ಸೆಸ್ ಮಾಡಬೇಕು ಅಂದ್ರೆ ನಮ್ಮ ಟೆಲಿಗ್ರಾಮ್ ಚಾನಲ್ ನ ಫಾಲೋ ಮಾಡಿ. ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ನಿಮಗೆ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿಂದ ಈಸಿಯಾಗಿ ಜಾಯಿನ್ ಆಗ್ಬೋದು. ತುಂಬಾ ಡೀಲ್ಸ್ ಇದೆ, ಅಷ್ಟರಲ್ಲಿ ನಿಮಗೆ ಯಾವ್ದು ಯೂಸ್ ಆಗುತ್ತೋ ಅದನ್ನ ಆರಾಮಾಗಿ ಪರ್ಚೇಸ್ ಮಾಡಿ. ಇನ್ನ ನೀವೇನಾದ್ರೂ ಜಾಯಿನ್ ಆಗಿಲ್ಲ ಅಂದ್ರೆ ಆದಷ್ಟು ಬೇಗ ಜಾಯಿನ್ ಆಗಿ. ಇವತ್ತಿನ Tech news ಆದ್ರೆ ಸ್ಟಾರ್ಟ್ ಮಾಡೋಣಂತೆ. ಇವತ್ತಿನ Tech news ನೋಡ್ಕೊಂಡ್ರೆ ಮೊದಲನೇ ನ್ಯೂಸ್ ಬಂದ್ಬಿಟ್ಟು ನಮಗೆ ಒನ್ ಪ್ಲಸ್ ಇಂದ. ಒನ್ ಪ್ಲಸ್ ಕಂಪ್ನಿಯವರು Oneplus twelve R ಈ ಒಂದು ಮೊಬೈಲ್ ನ ಗ್ಲೋಬಲ್ ಆಗಿ ಲಾಂಚ್ ಮಾಡಿದ್ದಾರೆ. ಚೈನಾದಲ್ಲಿ ಲಾಂಚ್ ಮಾಡಿದ್ದಾರೆ. ಚೈನಾದಲ್ಲಿ ಟ್ವೆಲ್ ಆರ್ ಹೆಸರಲ್ಲಿ ಲಾಂಚ್ ಮಾಡಿಲ್ಲ, ಒನ್ ಪ್ಲಸ್ ಏಸ್ ತ್ರೀ ಈ ಒಂದು ಹೆಸರಲ್ಲಿ ಲಾಂಚ್ ಮಾಡಿದ್ದಾರೆ. ನಮ್ಮ ಇಂಡಿಯಾದಲ್ಲಿ ಜನವರಿ ಇಪ್ಪತ್ತ್ ಮೂರನೇ ತಾರೀಕು ಒನ್ ಪ್ಲಸ್ ಟ್ವೆಲ್ ಹಾಗೆ ಬಂದ್ಬಿಟ್ಟು Oneplus twelve R ಎರಡು ಮೊಬೈಲ್ಸ್ ಕೂಡ ಲಾಂಚ್ ಮಾಡ್ತಿದ್ದಾರೆ. Oneplus twelve R specifications ನೋಡ್ಕೊಂಡ್ರೆ Snapdragon eight Gen two processor ನ ಯೂಸ್ ಮಾಡಿದ್ದಾರೆ. One point five K resolution display ನ ಯೂಸ್ ಮಾಡಿದ್ದಾರೆ. ಒನ್ ಟ್ವೆಂಟಿ ಹರ್ಟ್ಸ್ ರಿಫ್ರೆಶ್ ಗೆ ಸಪೋರ್ಟ್ ಮಾಡುತ್ತೆ. ಲಿಕ್ವಿಡ್ ಕೂಲಿಂಗ್ ಸಿಸ್ಟಮ್ ಇರುತ್ತೆ. Main camera fifty mega pixel ಇರುತ್ತೆ. Front camera sixteen mega pixel ಇರುತ್ತೆ. Five thousand five hundred M H battery ಇರುತ್ತೆ. ಹಂಡ್ರೆಡ್ what fast charging ಗೆ ಸಪೋರ್ಟ್ ಮಾಡುತ್ತೆ. ಚೈನಾದಲ್ಲಿ ನೋಡ್ಕೊಂಡ್ರೆ ಮೂವತ್ತು ಸಾವಿರಕ್ಕೆ ಈ ಒಂದು ಮೊಬೈಲ್ ನ ಲಾಂಚ್ ಮಾಡಿದ್ದಾರೆ. ತುಂಬಾ ಅಂದ್ರೆ ತುಂಬಾ ರೀಸನಬಲ್ ಪ್ರೈಸ್ ಅಂತಾನೆ ಹೇಳ್ಬೋದು. ಮೂವತ್ತು ಸಾವಿರಕ್ಕೆ ನಿಜವಾಗ್ಲೂ ತುಂಬಾ ಒಳ್ಳೆ ಮೊಬೈಲು. ಆದ್ರೆ ಈ ಮೊಬೈಲ್ ನ ನಮ್ಮ ಇಂಡಿಯಾದಲ್ಲಿ ನಲವತ್ತರಿಂದ ನಲವತ್ಮೂರು ಸಾವಿರ ಮಧ್ಯದಲ್ಲಿ ಲಾಂಚ್ ಮಾಡ್ತಾರೆ. ಹತ್ತತ್ರ ಒಂದು ಹತ್ತರಿಂದ ಹದಿನೈದು ಸಾವಿರ ಜಾಸ್ತಿ ಆಗುತ್ತೆ ಅಂತಾನೆ ಹೇಳ್ಬೋದು. ಹಂಡ್ರೆಡ್ ಪರ್ಸೆಂಟ್ ಏನಿಲ್ಲ ಅಂದ್ರೂ ಕೂಡ ನಲ್ವತ್ತು ಸಾವಿರಕ್ಕೆ ಈ ಒಂದು ಮೊಬೈಲ್ ನ ಲಾಂಚ್ ಮಾಡ್ತಾರೆ. ಸೊ ನೋಡೋಣಂತೆ, ಜನವರಿ ಇಪ್ಪತ್ತ್ ಮೂರನೇ ತಾರೀಕು ನಮಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಸಿಗುತ್ತೆ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ Tesla ಇಂದ. Tesla ಕಾರ್ಸ್ ಬಗ್ಗೆ ನಾನು ಸಪರೇಟ್ ಆಗಿ ಹೇಳ್ಬೇಕಾಗಿಲ್ಲ, ನಿಮಗೂ ಕೂಡ ಗೊತ್ತಿರೋದೇ. One of the best E V cars ಅಂತಾನೆ ಹೇಳ್ಬೋದು. ಎಷ್ಟೋ ಜನ ವೇಟ್ ಮಾಡ್ತಾರೆ ಈ ಒಂದು ಕಾರ್ಸ್ ಪರ್ಚೇಸ್ ಮಾಡೋದಕ್ಕೆ. ರೀಸನ್ ಏನು ಅಂದ್ರೆ ಇವಾಗ ಅಟ್ ಪ್ರೆಸೆಂಟ್ ಬೇರೆ ಇ ವಿ ವೆಹಿಕಲ್ಸ್ ಗೆ ಕಂಪೇರ್ ಮಾಡಿದ್ರೆ Tesla ಇ ವಿ ಕಾರ್ಸ್ ತುಂಬಾನೇ ಚೆನ್ನಾಗಿರುತ್ತೆ. ಪ್ರೈಸ್ ಒಂದ್ ಸ್ವಲ್ಪ ಜಾಸ್ತಿ ಆದ್ರೂ ಕೂಡ ಸ್ಪೆಸಿಫಿಕೇಶನ್ ವೈಸ್, ಟೆಕ್ನಾಲಜಿ ವೈಸ್ ತುಂಬಾನೇ ಚೇಂಜಸ್ ಇರುತ್ತೆ. ಇವಾಗ ಒಂದು ಹೊಸ ರಿಪೋರ್ಟ್ ಹೊರಗೆ ಬಂದಿದೆ. ಈ ರಿಪೋರ್ಟ್ ಕೇಳಿದ್ದಾದ್ಮೇಲೆ ಲಿಟ್ರಲಿ ಒಂದ್ ರೀತಿ ಶಾಕ್ ಆದೆ ಅಂತಾನೆ ಹೇಳ್ಬೋದು. ರೀಸನ್ ಏನು ಅಂದ್ರೆ Tesla ಕಾರ್ಸ್ ಫಸ್ಟ್ ಟೈಮ್ ಸೋತೋಗಿದೆ. ರೀಸನ್ ಏನು ಅಂದ್ರೆ ಪ್ರಪಂಚದಲ್ಲಿ ಎಲ್ಲಾ ಕಡೆ ನೋಡ್ಕೊಂಡ್ರೆ ಎಲ್ಲೆಲ್ಲಿ Tesla ಕಾರ್ಸ್ ಸೇಲ್ ಆಗ್ತಾ ಇದೆಯೋ ಅದೆಲ್ಲಾನು ಕೂಡ Tesla ಕಾರ್ಸ್ ಫಸ್ಟ್ ಪ್ಲೇಸ್ ಅಲ್ಲಿ ಇರುತ್ತೆ. ಅಷ್ಟು ಚೆನ್ನಾಗಿ ಸೇಲ್ ಆಗುತ್ತೆ ಅಂತಾನೆ ಹೇಳ್ಬೋದು. ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ನೋಡ್ಕೊಂಡ್ರೆ Tesla ಕಾರ್ಸಿಗೆ ಕಂಪೇರ್ ಮಾಡಿದ್ರೆ ಬಿ ವೈ ಡಿ ಕಾರ್ಸ್ ತುಂಬಾ ಚೆನ್ನಾಗಿ ಸೇಲ್ ಆಗಿದೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ಬಿ ವೈ ಡಿ ಕಾರ್ಸ್ ಇದು ಬಂದ್ಬಿಟ್ಟು ಚೈನಾ ಬೇಸ್ಡ್ ಕಂಪ್ನಿ ಅಂತಾನೆ ಹೇಳ್ಬೋದು. ಈ ಕಾರ್ಸ್ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ನಮ್ಮ ಇಂಡಿಯಾದಲ್ಲಿ ಒಂದು ಕಾರ್ನ ಲಾಂಚ್ ಮಾಡಿದ್ದಾರೆ, B Y D Atto three ಅನ್ಕೊಂತೀನಿ. ಈ ಒಂದು ಕಾರ್ನ ಲಾಂಚ್ ಮಾಡಿದ್ರು. ಆ ಕಾರ್ಗೂ ಕೂಡ ತುಂಬಾ ಒಳ್ಳೆ ಸೇಲ್ಸ್ ಇತ್ತು. ಈ ಕಾರ್ಸ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ತುಂಬಾ ಚೆನ್ನಾಗಿ ಸೇಲ್ ಆಗಿದೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. Tesla ಕಾರ್ಸೇ ತುಂಬಾ ಕಮ್ಮಿ ಸೇಲ್ ಆಗಿದೆ, ಬಿ ವೈ ಡಿ ಕಾರ್ಸ್ ತುಂಬಾ ಚೆನ್ನಾಗಿ ಸೇಲ್ ಆಗಿದೆ.
ಇದೆ.
ನೋಡ್ಕೊಂಡ್ರೆ ನಮಗೆ ರಿಯಲ್ಮಿ ಇಂದ. ರಿಯಲ್ಮಿ ಕಂಪ್ನಿಯವರು ನಮ್ಮ ಇಂಡಿಯಾದಲ್ಲಿ ರಿಯಲ್ಮಿ ಬುಕ್ ಲಾಂಚ್ ಮಾಡಿದ್ರು. ಯಾವ್ದಪ್ಪ ಇದು ರಿಯಲ್ಮಿ ಬುಕ್ ಅಂದ್ರೆ realme laptop ಲ್ಯಾಪ್ಟಾಪ್ಸ್ ನ ಲಾಂಚ್ ಮಾಡಿದ್ರು, ನಿಮಗೂ ಕೂಡ ಗೊತ್ತಿರೋದೆ. ಆ ಟೈಮಲ್ಲಿ ತುಂಬಾ ಜನ ಈ ಒಂದು ಲ್ಯಾಪ್ಟಾಪ್ಸ್ ನ ಪರ್ಚೇಸ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಅದಾದ್ಮೇಲೆ ಈ ಒಂದು ಲ್ಯಾಪ್ಟಾಪ್ಸ್ ಇವಾಗ ಯಾರು ಕೂಡ ಪರ್ಚೇಸ್ ಮಾಡ್ತಾ ಇಲ್ಲ. ರೀಸನ್ ಏನು ಅಂದ್ರೆ ಇವರು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ತಾ ಇಲ್ಲ. ಒಂದು ಲ್ಯಾಪ್ಟಾಪ್ ಲಾಂಚ್ ಮಾಡಿದ್ದಾದ್ಮೇಲೆ ಅದ್ರ ಸಕ್ಸೆಸರ್ ತರಬೇಕು, ಏನಾದ್ರೂ ಒಂದು ಚೇಂಜಸ್ ಮಾಡಿಬಿಟ್ಟು ಆ ಒಂದು ಸೀರೀಸ್ ನ ಮುಂದಕ್ಕೆ ತಗೊಂಡೋದ್ರೆ ಆವಾಗ ಹಂಡ್ರೆಡ್ ಪರ್ಸೆಂಟ್ ಸೇಲ್ಸ್ ಇರುತ್ತೆ. ಇವ್ರೇನ್ ಮಾಡಿದ್ರು ಅಂದ್ರೆ ಒಂದೆರಡು ಲ್ಯಾಪ್ಟಾಪ್ಸ್ ನ ಲಾಂಚ್ ಮಾಡಿದ್ರು, ಅದಾದ್ಮೇಲೆ ಇವರು ಲ್ಯಾಪ್ಟಾಪ್ಸ್ ನ ಲಾಂಚ್ ಮಾಡಲಿಲ್ಲ. ಇವಾಗ ಕಂಪ್ಲೀಟ್ ಆಗಿ ನಮ್ಮ ಇಂಡಿಯಾದಲ್ಲಿ ಈ ಒಂದು ಡಿಪಾರ್ಟ್ಮೆಂಟ್ ಶಟ್ ಡೌನ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ಮೇಲಿಂದ ರಿಯಲ್ಮಿಗೆ ಸಂಬಂಧಪಟ್ಟ ಯಾವ ಲ್ಯಾಪ್ಟಾಪ್ಸ್ ಕೂಡ ನಮ್ಮ ಇಂಡಿಯಾದಲ್ಲಿ ಸೇಲ್ ಆಗೋದಿಲ್ಲ, ಹಾಗೆ ಬಂದ್ಬಿಟ್ಟು ಲಾಂಚ್ ಕೂಡ ಆಗೋದಿಲ್ಲ. ರೀಸೆಂಟ್ ಆಗಿ ರಿಯಲ್ಮಿ ಟಿವಿಸ್ನು ಕೂಡ ಕಂಪ್ಲೀಟ್ ಆಗಿ ಡಿಸ್ಕಂಟಿನ್ಯೂ ಮಾಡಿದ್ರು. ಇವಾಗ realme laptops ಕೂಡ ಡಿಸ್ಕಂಟಿನ್ಯೂ ಮಾಡಿದ್ದಾರೆ. ಯಾರಾದ್ರೂ ಹೊಸದಾಗಿ realme laptops ತಗೋಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರೆ ತಗೊಳೋದಕ್ಕಾದ್ರೆ ಹೋಗ್ಬೇಡಿ.
ಬೇಡಿ.
ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಆಪಲ್ ಇಂದ ಆಪಲ್ ಕಂಪ್ನಿಯವರು ರೀಸೆಂಟ್ ಆಗಿ I O S seventeen point three beta two update ನ ರಿಲೀಸ್ ಮಾಡಿದ್ರು. ಬೀಟಾ ಪ್ರೋಗ್ರಾಮ್ ಅಲ್ಲಿ ಯಾರ್ಯಾರು ಇರ್ತಾರಲ್ಲ ಅವರಿಗೆ ಈ ಒಂದು ಅಪ್ಡೇಟ್ ಬರುತ್ತೆ ಅಂತಾನೆ ಹೇಳ್ಬೋದು. ಈ ಅಪ್ಡೇಟ್ ಮಾಡ್ಕೊಂಡಿದ್ದಾದ್ಮೇಲೆ ಐಫೋನ್ ಕಂಪ್ಲೀಟ್ ಆಗಿ ಲೂಪ್ ಸಿಸ್ಟಮ್ ಅಲ್ಲಿ ಹೋಗಿದೆ ಅಂತಾನೆ ಹೇಳ್ಬೋದು. ಏನಪ್ಪಾ ಇದು ಲೂಪ್ ಸಿಸ್ಟಮ್ ಅಂದ್ರೆ, ಇವಾಗ ಅಪ್ಡೇಟ್ ಮಾಡ್ಕೊಂಡಿದ್ದಾದ್ಮೇಲೆ ಸಡನ್ ಆಗಿ ಸ್ವಿಚ್ ಆಫ್ ಹೋಗ್ಬಿಡುತ್ತೆ, ರಿಬೂಟಿಗಾದ್ರೆ ಹೋಗ್ಬಿಡುತ್ತೆ, ಮೊಬೈಲು ಆನ್ ಆಗೋದಿಲ್ಲ, ಹಾಗೆ ಬಂದ್ಬಿಟ್ಟು ಆಪಲ್ ಸಿಂಬಲ್ ಕೂಡ ಬರೋದಿಲ್ಲ, ಕಂಪ್ಲೀಟ್ ಆಗಿ ಸ್ಟ್ರಕ್ ಆಗುತ್ತೆ ಅಂತಾನೆ ಹೇಳ್ಬೋದು. ತುಂಬಾ ಜನ ಯೂಸರ್ಸ್ ಆಪಲ್ ಕಂಪ್ನಿಗೆ ರಿಪೋರ್ಟ್ ಮಾಡಿದ್ರು, ಇವತ್ತು ರಿಪೋರ್ಟ್ ಮಾಡಿದ್ದಾರೆ. ರಿಪೋರ್ಟ್ ಮಾಡಿದಾದ್ಮೇಲೆ ಈ ಅಪ್ಡೇಟ್ ನ ಮತ್ತೆ ರಿವರ್ಸ್ ತಗೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಇವಾಗ ಮತ್ತೆ ಐಫೋನ್ಸ್ ನಾರ್ಮಲ್ ಆಗಿದೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರ್ತೀನಿ, ಸ್ಟೇಬಲ್ ಅಪ್ಡೇಟೇ ತುಂಬಾ ಡೇಂಜರ್. ಅಂತದ್ರಲ್ಲಿ ತುಂಬಾ ಜನ ಬೀಟಾ ಅಪ್ಡೇಟ್ ಟ್ರೈ ಮಾಡ್ತಿರ್ತಾರೆ. ಬೀಟಾ ಅಪ್ಡೇಟ್ ತುಂಬಾನೇ ಡೇಂಜರ್. ಅದಕ್ಕೆ ನಾನು Technews ಅಲ್ಲಿ ನಿಮಗೆ ಹೇಳ್ತಾನೆ ಇರ್ತೀನಿ, ಆದಷ್ಟು ಬೀಟಾ ಅಪ್ಡೇಟ್ ಇಂದ ದೂರ ಇರಿ ಅಂತೇಳಿ. ರೀಸನ್ ಏನು ಅಂದ್ರೆ ಯಾವ ಬೀಟಾ ಅಪ್ಡೇಟ್ ಯಾವ ರೀತಿ ಇರುತ್ತೆ ಅಂತ ನಾವು ಹೇಳೋದಕ್ಕಾದ್ರೆ ಆಗೋದಿಲ್ಲ. ಒಂದೊಂದು ತುಂಬಾ ಚೆನ್ನಾಗಿರುತ್ತೆ, ಒಂದೊಂದರಲ್ಲಿ ತುಂಬಾ ಪ್ರಾಬ್ಲಮ್ಸ್ ಇರುತ್ತೆ ಅಂತಾನೆ ಹೇಳ್ಬೋದು. ಆದಷ್ಟು ಬೀಟಾ ಅಪ್ಡೇಟ್ ಇಂದ ದೂರ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಹೈದರಾಬಾದ್ ಇಂದ.
ಇರಿ.
ಹೈದರಾಬಾದ್ ಅಲ್ಲಿ ನಿನ್ನೆ ಒಂದು ಇನ್ಸಿಡೆಂಟ್ ನಡೆದಿದೆ. ಈ ಒಂದು ಇನ್ಸಿಡೆಂಟ್ ನ ನೀವೇನಾದ್ರೂ ಕೇಳಿದೀರಾ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಶಾಕ್ ಆಗ್ತೀರಾ ಅಂತಾನೆ ಹೇಳ್ಬೋದು. ರೀಸನ್ ಏನು ಅಂದ್ರೆ ನಾರ್ಮಲ್ ಆಗಿ ನಾವೆಲ್ಲಾದ್ರೂ ಟ್ರಾವೆಲ್ ಮಾಡ್ಬೇಕಾದ್ರೆ ಯಾರೋ ಒಬ್ರು ನಮಗೆ ಲಿಫ್ಟ್ ಕೇಳ್ತಾರೆ. ಲಿಫ್ಟ್ ಕೇಳಿದಾಗ ನಾವೇನ್ ಅನ್ಕೊಂತೀವಿ, ಅಯ್ಯೋ ಪಾಪ ಹೋದ್ರೆ ಹೋಗ್ಲಿ ಬಿಡು ಲಿಫ್ಟ್ ಕೊಡೋಣ ಅಂತ ಹೇಳ್ಬಿಟ್ಟು ನಾವು ಲಿಫ್ಟ್ ಕೊಡ್ತೀವಿ. ರೀಸೆಂಟ್ ಆಗಿ ಹೈದರಾಬಾದ್ ಅಲ್ಲಿ ಏನಾಗಿದೆ ಅಂದ್ರೆ ನಹೀಮಾ ಸುಲ್ತಾನ್ ಈ ಲೇಡಿ ಬಂದ್ಬಿಟ್ಟು ಒಂದು ಏರಿಯಾದಲ್ಲಿ ನಿಂತ್ಕೊಂತಾಳೆ, ಪ್ರತಿಯೊಬ್ಬರ ಹತ್ರನೂ ಕೂಡ ಲಿಫ್ಟ್ ಕೇಳ್ತಾ ಇರ್ತಾರೆ. ಇವಾಗ ಕಾರಲ್ಲಿ ಯಾರು ಕೂಡ ಇಲ್ಲ, ಕಾರ್ ಕಂಪ್ಲೀಟ್ ಆಗಿ ಎಂಟಿ ಇದೆ, ಡ್ರೈವರ್ ಹಾಗೆ ಬಂದ್ಬಿಟ್ಟು ಈ ಲೇಡಿ ಇದ್ದಾಳೆ ಅಂದ್ರೆ ಈ ಲೇಡಿ ಕಾರ್ ಹತ್ಕೊಂತಾಳೆ. ಹತ್ಕೊಂಡಿದ್ದಾದ್ಮೇಲೆ ಇವಳಾಗಿ ಇವಳೆ ಬಟ್ಟೆ ಎಲ್ಲ ಹರ್ಕೊಂತಾಳೆ, ಕಂಪ್ಲೀಟ್ ಆಗಿ ಹರ್ಕೊಂತಾಳೆ ಅಂತಾನೆ ಹೇಳ್ಬೋದು. ಆಮೇಲೆ ಕೂಗೋದಿಕ್ಕಾದ್ರೆ ಸ್ಟಾರ್ಟ್ ಮಾಡ್ತಾಳೆ, ಇವ್ರು ನನ್ನನ್ನ ರೇಪ್ ಮಾಡ್ತಿದ್ದಾರೆ ರೇಪ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಕೂಗೋದಿಕ್ಕಾದ್ರೆ ಸ್ಟಾರ್ಟ್ ಮಾಡ್ತಾರೆ. ಆವಾಗ ಅವ್ರೇನ್ ಹೇಳ್ತಾರೆ, ಅಯ್ಯೋ ಸುಮ್ನಿರಮ್ಮ ಮತ್ತೆ ನನ್ನ ಮಾನ ಮರ್ಯಾದೆ ತೆಗೆದ್ ಬೇಡ ಅಂತೇಳಿ ಈ ಹುಡುಗಿ ಎಷ್ಟು ದುಡ್ಡು ಕೇಳ್ತಾರೋ ಅಷ್ಟು ದುಡ್ಡು ಕೊಟ್ಟು ಹೋಗ್ತಿದ್ದಾರೆ ಅಂತಾನೆ ಹೇಳ್ಬೋದು. ರೀಸೆಂಟ್ ಆಗಿ ಇದೇ ತರ ಒಂದು ಇನ್ಸಿಡೆಂಟ್ ನಡೆದಿದೆ. ಈ ಇನ್ಸಿಡೆಂಟ್ ನಡೆದಿದ್ದಾದ್ಮೇಲೆ ಆ ಕಾರ್ ಡ್ರೈವರ್ ಏನ್ ಮಾಡಿದ್ದಾನೆ ಗೊತ್ತಾ, ಡೈರೆಕ್ಟ್ ಆಗಿ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗಿದ್ದಾನೆ. ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ಬಿಟ್ಟು ಏನೇನೆಲ್ಲ ಆಗಿದೆ ಅಂತ ಹೇಳ್ಬಿಟ್ಟು ಕ್ಲೀನ್ ಆಗಿ ಹೇಳಿದ್ದಾನೆ. ಇವಾಗ ಈ ಲೇಡಿನ ಅರೆಸ್ಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಆದಷ್ಟು ಒಂದ್ ಸ್ವಲ್ಪ ಹುಷಾರಾಗಿರಿ. ನಿಮಗೆ ಯಾರಾದ್ರೂ ಲಿಫ್ಟ್ ಕೇಳ್ತಾರಲ್ಲ, ಲಿಫ್ಟ್ ಕೊಡಿ, ನಾನು ಬೇಡ ಅಂತ ಹೇಳೋದಿಲ್ಲ, ನಿಮ್ಮ ಹುಷಾರಲ್ಲಿ ನೀವಿರಿ. ಯಾಕೆಂದ್ರೆ ನಾವು ಒಳ್ಳೆ ಕಾಸಿಂದಾನೇ ಕೊಟ್ಟಿರ್ತೀವಿ, ಪಾಪ ಬಿಡು ಅವರು ನಡಿಬೇಕಾಗತ್ತಲ್ಲ ಅಂತ ಹೇಳ್ಬಿಟ್ಟು ನಾವು ಒಳ್ಳೆ ರೀತಿಯಿಂದಾನೇ ನಾವು ಅವರಿಗೆ ಲಿಫ್ಟ್ ಕೊಟ್ಟಿರ್ತೀವಿ. ಆದ್ರೆ ಅವ್ರ ಇಂಟೆನ್ಷನ್ ಬೇರೆ ರೀತಿಯಾಗಿ ಇರುತ್ತೆ. ಇವ್ರು ನೋಡಿ ಪಾಪ ಲಿಫ್ಟ್ ಕೊಡ್ಬೇಕು ಅಂತ ಕಾರ್ ನಿಲ್ಸಿದ್ರೆ ನೀನ್ ನನ್ನನ್ನ ರೇಪ್ ಮಾಡ್ತಿದ್ಯಾ ಅಂತ ಹೇಳ್ಬಿಟ್ಟು ಹೋಗೋದಿಕ್ಕಾದ್ರೆ ಸ್ಟಾರ್ಟ್ ಮಾಡಿದ್ದಾಳೆ. ಇವಾಗ ಪೊಲೀಸ್ ಅವರು ಅರೆಸ್ಟ್ ಮಾಡಿದ್ದಾರೆ.
ನೆಕ್ಸ್ಟ್
ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಗೂಗಲ್ ಇಂದ Google Maps ಅಲ್ಲಿ ಫಸ್ಟ್ ಟೈಮ್ ತುಂಬಾ ದೊಡ್ಡ ಅಪ್ಡೇಟ್ ತರ್ತಿದ್ದಾರೆ ಅಂತಾನೆ ಹೇಳ್ಬೋದು.
ಅಂತ ಅಪ್ಡೇಟ್ ಯಾವ್ದಪ್ಪ ಅಂದ್ರೆ ಇವಾಗ ಬರ್ತಾ ಇರೋ ರಿಪೋರ್ಟ್ಸ್ ಪ್ರಕಾರ ನೋಡ್ಕೊಂಡ್ರೆ ಇನ್ಮೇಲಿಂದ Google Maps ಅಲ್ಲಿ ಇವಾಗ ನಮಗೆ ದೊಡ್ಡ ದೊಡ್ಡ buildings, museums, hospitals, schools, so ಈ ತರ ನಮಗೆ ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ ಇರುತ್ತಲ್ಲ, ಆ ಎಲ್ಲಾ ಬಿಲ್ಡಿಂಗ್ಸ್ ಕೂಡ ನಮಗೆ ತ್ರೀ ಡಿ ವ್ಯೂ ಅಲ್ಲಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ನೀವು ಮ್ಯಾಪ್ ಓಪನ್ ಮಾಡಿದ್ದೀರಾ ಅಂದ್ರೆ ಈ ತರ ನಿಮಗೆ ಒಂದು ಅಪಿಯರೆನ್ಸ್ ಆದ್ರೆ ಇರುತ್ತೆ. ಅದ್ರ ಮೇಲೆ ವರ್ಕ್ ಮಾಡ್ತಿದ್ದಾರೆ, ಯಾವಾಗಿಂದ ರೋಲ್ ಔಟ್ ಮಾಡ್ತಾರೆ ಅಂತ ಗೊತ್ತಿಲ್ಲ, ಇವಾಗ ವರ್ಕ್ ಮಾಡ್ತಿದೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ನಿಮಗೆ ಆಪಲ್ ಮ್ಯಾಪ್ಸ್ ಅಲ್ಲಿ ಇರುತ್ತೆ, ಆಪಲ್ ಮ್ಯಾಪ್ಸ್ ಅಲ್ಲಿ ಸೇಮ್ ಇದೇ ರೀತಿ ನಿಮಗೆ ತ್ರೀ ಡಿ ಸ್ಟ್ರಕ್ಚರ್ ಅಲ್ಲಿ ನಿಮಗೆ ಬ್ರಿಡ್ಜಸ್ ಆಗಿರ್ಬೋದು, ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ ಎಲ್ಲ ನಿಮಗೆ ತ್ರೀ ಡಿ ರೂಪದಲ್ಲೇ ಕಾಣಿಸುತ್ತೆ. ಸೇಮ್ ಇವಾಗ ಅದೇ ಫೀಚರ್ ನ Google Maps ಅಲ್ಲೂ ಕೂಡ ಆಡ್ ಮಾಡ್ತಿದ್ದಾರೆ. ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಚೆನ್ನೈಯಿಂದ, ಚೆನ್ನೈಯಲ್ಲಿ ಒಂದು I T company ಇದೆ. ಈ ಕಂಪ್ನಿ ಹೆಸರು ಏನಂತ ಹೇಳ್ಬಿಟ್ಟು ಹೊರಗೆ ಬಂದಿಲ್ಲ, ಒಂದು ಫೇಮಸ್ I T company ಅಂತಾನೆ ಹೇಳ್ಬೋದು. ಈ ಒಂದು I T company start ಆದಾಗಿಂದ ಇವತ್ತಿನವರೆಗೂ ತುಂಬಾ ಜನ ಕೆಲಸದವರು ಆ ಕಂಪ್ನಿಯಲ್ಲೇ ಕೆಲಸ ಮಾಡ್ತಾ ಇದ್ದಾರೆ, ತುಂಬಾ ನಿಯತ್ತಾಗಿ ಕೆಲಸ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಅದಕ್ಕೋಸ್ಕರ ಆ ಕಂಪ್ನಿಯವರು ನ್ಯೂ ಇಯರ್ ಗಿಫ್ಟ್ ಏನ್ ಕೊಟ್ಟಿದ್ದಾರೆ ಗೊತ್ತಾ, ಪ್ರತಿಯೊಬ್ಬರಿಗೂ ಕೂಡ ಒಂದೊಂದು ಕಾರ್ ಕೊಟ್ಟಿದ್ದಾರೆ. ಐವತ್ತು ಜನಕ್ಕೆ ಐವತ್ತು ಕಾರ್ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಈ I T company owner ಹೆಸರು ಬಂದ್ಬಿಟ್ಟು ಮುರಳಿ ಅಂತೇಳಿ. ಅವ್ರಿಗೆ ಕೇಳಿದ್ದಾರೆ, ನೀವ್ ಏನಕ್ಕೆ ಕಾರ್ ಗಿಫ್ಟ್ ಕೊಟ್ಟಿದ್ದೀರಾ, ಬೇರೆ ಏನಾದ್ರೂ ಕೊಡ್ಬೋದಿತ್ತಲ್ಲ ಅಂದ್ರೆ, ಅವರು ನಮ್ಮ ಹತ್ರ ಫಸ್ಟ್ ಇಂದಾನು ಕೂಡ ಇದ್ದಾರೆ, ಇವತ್ತಿನವರೆಗೂ ತುಂಬಾನೇ ಲಾಯಲ್ ಆಗಿದ್ದಾರೆ, ತುಂಬಾ ನಿಯತ್ತಾಗಿದ್ದಾರೆ, ಅದಕ್ಕೋಸ್ಕರ ನಾವು ಈ ಒಂದು ಕಾರ್ಸ್ನ ಗಿಫ್ಟ್ ಮಾಡಿದೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಈ ನ್ಯೂಸ್ ಕೇಳಿದಾಗ ತುಂಬಾನೇ ಖುಷಿ ಆಯ್ತು. ರೀಸನ್ ಏನು ಅಂದ್ರೆ, ನಾವ್ ಏನು ಕೂಡ ಮಾಡ್ಲಿಲ್ಲ. ನಾನು ಎಷ್ಟೋ ಸಲ ನಿಮಗೆ Tech news ಅಲ್ಲಿ ಹೇಳ್ತಾ ಇರ್ತೀನಿ, ನಮ್ಮಿಂದ ಒಬ್ರಿಗೆ ಒಳ್ಳೇದಾಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಕೆಟ್ಟದ್ ಮಾಡಬಾರ್ದು ಅಂತೇಳಿ. ಸೊ ನಾವ್ ಎಷ್ಟು ಒಳ್ಳೇದ್ ಮಾಡ್ತೀವೋ ಒಂದಲ್ಲ ಒಂದಿನ ಅದು ನಮಗೆ ಬೌನ್ಸ್ ಬ್ಯಾಕ್ ಆಗುತ್ತೆ ಅಂತಾನೆ ಹೇಳ್ಬೋದು. ಹಂಡ್ರೆಡ್ ಪರ್ಸೆಂಟ್ ಅದು ನಮಗೆ ಬಂದೇ ಬರುತ್ತೆ. ಏನಂದ್ರೆ ಒಂದ್ ಸ್ವಲ್ಪ ಟೈಮ್ ತಗೊಳುತ್ತೆ ಅಷ್ಟೇ. ಅವ್ರು ಆವತ್ತಿಂದ ಇವತ್ತಿನವರೆಗೂ ನಿಯತ್ತಾಗಿ ಕೆಲಸ ಮಾಡಿದಕ್ಕೆ ಇವತ್ತು ಅವ್ರಿಗೆಲ್ಲರಿಗೂ ಕೂಡ ಒಂದೊಂದು ಕಾರ್ ಸಿಕ್ಕಿದೆ. ನೋಡ್ಕೊಂಡ್ರೆ ನಮಗೆ ಪೋಕೋ ಇಂದ Poco X six series ಈ ಒಂದು ಮೊಬೈಲ್ಸ್ ನ ಜನವರಿ ಹನ್ನೊಂದನೇ ತಾರೀಕು ನಮ್ಮ ಇಂಡಿಯಾದಲ್ಲಿ ಲಾಂಚ್ ಮಾಡ್ತಿದ್ದಾರೆ. ಇವಾಗ ಒಂದು ಪೋಸ್ಟರ್ ನ ರಿಲೀಸ್ ಮಾಡಿದ್ದಾರೆ. ಈ ಪೋಸ್ಟರ್ ಅಲ್ಲಿ ನೋಡ್ಕೊಂಡ್ರೆ ಇವರು ಲಾಂಚ್ ಮಾಡೋ ಮೊಬೈಲ್ಸ್ ಅಲ್ಲಿ ಯಾವ ಯಾವ ಪ್ರೊಸೆಸರ್ ಯೂಸ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಟೀಸ್ ಮಾಡಿದ್ದಾರೆ. ಟೋಟಲ್ ಆಗಿ ಇವ್ರು ಬಂದ್ಬಿಟ್ಟು ಮೂರು ಮೊಬೈಲ್ಸ್ ನ ಲಾಂಚ್ ಮಾಡ್ತಿದ್ದಾರೆ. ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಪೋಕೋ ಎಕ್ಸ್ ಸಿಕ್ಸ್ ಅಲ್ಲಿ MediaTek Dimensity eight three double zero ultra ಈ ಒಂದು ಪ್ರೊಸೆಸರ್ ನ ಯೂಸ್ ಮಾಡ್ತಿದ್ದಾರೆ. ಎಕ್ಸ್ ಸಿಕ್ಸ್ ಪ್ರೋ ಅಲ್ಲಿ Snapdragon seven Gen two processor ನ ಯೂಸ್ ಮಾಡ್ತಿದ್ದಾರೆ. ಪೋಕೋ ಎಂ ಸಿಕ್ಸ್ ಪ್ರೋ ಅಲ್ಲಿ MediaTek Helio G ninety nine ultra ಈ ಒಂದು ಪ್ರೊಸೆಸರ್ ನ ಯೂಸ್ ಮಾಡ್ತಿದ್ದಾರೆ. ಈ ರೀತಿಯಾಗಿ ಜನವರಿ ಹನ್ನೊಂದನೇ ತಾರೀಕು ನಮ್ಮ ಇಂಡಿಯಾದಲ್ಲಿ ಟೋಟಲ್ ಆಗಿ ಇವರು ಮೂರು ಮೊಬೈಲ್ಸ್ ನ ಲಾಂಚ್ ಮಾಡ್ತಿದ್ದಾರೆ. ನಿಮಗೆ ಕಮ್ಮಿ ಪ್ರೈಸ್ ಇಂದ ಜಾಸ್ತಿ ಪ್ರೈಸ್ ವರ್ಗೂ ಇರುತ್ತೆ ಅಂತಾನೆ ಹೇಳ್ಬೋದು. ಇವಾಗ Redmi Note thirteen series launch ಆಯ್ತಲ್ಲ, ಸೇಮ್ ಅದೇ ರೀತಿ ಈ ಮೊಬೈಲ್ಸ್ ಕೂಡ ಲಾಂಚ್ ಮಾಡ್ತಾರೆ. ಸೊ ನೋಡೋಣಂತೆ ಜನವರಿ ಹನ್ನೊಂದನೇ ತಾರೀಕು ನಮಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಸಿಗುತ್ತೆ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಫೈರ್ ಬೋಲ್ಟ್ ಇಂದ, ಫೈರ್ ಬೋಲ್ಟ್ ಅವರು ಜನವರಿ ಹತ್ತನೇ ತಾರೀಕು ನಮ್ಮ ಇಂಡಿಯಾದಲ್ಲಿ ಒಂದು ಹೊಸ ಸ್ಮಾರ್ಟ್ ವಾಚ್ ನ ಲಾಂಚ್ ಮಾಡ್ತಿದ್ದಾರೆ. fire Boult dream ಅಂತ ಹೇಳ್ಬಿಟ್ಟು ಹೆಸರಿಟ್ಟಿದ್ದಾರೆ. ಈ ಒಂದು ವಾಚ್ ಬಗ್ಗೆ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಇವತ್ತಿನವರೆಗೂ ಲಾಂಚ್ ಮಾಡಿರೋ ಫೈರ್ ಬೋಲ್ಟ್ ಸ್ಮಾರ್ಟ್ ವಾಚಸ್ ಗೆ ಕಂಪೇರ್ ಮಾಡಿದ್ರೆ ಈ ಒಂದು ವಾಚ್ ಫಸ್ಟ್ ಪ್ಲೇಸ್ ಅಲ್ಲಿ ಇರುತ್ತೆ. ರೀಸನ್ ಏನು ಅಂದ್ರೆ ಕಂಪ್ಲೀಟ್ಲಿ ಡಿಫ್ರೆಂಟ್ ಅಂತಾನೆ ಹೇಳ್ಬೋದು. ಆಂಡ್ರಾಯ್ಡ್ ಮೇಲೆ ರನ್ ಆಗುತ್ತೆ. ಹಾಗೆ ಬಂದ್ಬಿಟ್ಟು ಒಂದು ಪೋಸ್ಟರ್ ನ ರಿಲೀಸ್ ಮಾಡಿದ್ದಾರೆ. ಈ ಪೋಸ್ಟರ್ ಅಲ್ಲಿ ನೋಡ್ಕೊಂಡ್ರೆ ಅಮೆಝಾನ್ ಪ್ರೈಮ್ ಅಲ್ಲಿ ನೀವು ಮೂವೀಸು ಕೂಡ ನೋಡ್ಬೋದು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ನಮ್ಮ ಮೊಬೈಲ್ ಇಲ್ಲ ಅಂದ್ರೂ ಕೂಡ ನಮ್ಮ ಕೈಯಲ್ಲಿ ಒಂದು ಮೊಬೈಲ್ ಇದ್ದಂಗೆ, ಅಂದ್ರೆ ನನಗನ್ನಿಸ್ತಂಗೆ ಸಿಮ್ ಕೂಡ ಹಾಕೋಣೋ ಆಪ್ಷನ್ ಇರುತ್ತೆ ಅಂತ ಹೇಳ್ಬಿಟ್ಟು ಅನ್ಕೊಂತಾ ಇದ್ದೀನಿ. ಇವರು ಕಂಪ್ಲೀಟ್ ಇನ್ಫಾರ್ಮೇಶನ್ ನ ಪ್ರೊವೈಡ್ ಮಾಡಿಲ್ಲ. ಈ ಒಂದು ವಾಚ್ ಸ್ಟ್ಯಾಂಡ್ ಅಲೋನ್ ಮೇಲೂ ಕೂಡ ರನ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಸೊ ನೋಡೋಣಂತೆ ಜನವರಿ ಹತ್ತನೇ ತಾರೀಕು ಲಾಂಚ್ ಮಾಡ್ತಾರಲ್ಲ, ಅವಾಗ ನಮಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಸಿಗುತ್ತೆ. ಇನ್ನ ಒಂದೇನಂದ್ರೆ ಈ ಡಿಸೈನ್ ನೋಡೋದಕ್ಕೂ ಕೂಡ ಆಪಲ್ ವಾಚ್ ಅಲ್ಟ್ರಾ ಇದೆಯಲ್ಲ, ಸೇಮ್ ಅದೇ ಡಿಸೈನ್ ಒಂದ್ ಸ್ವಲ್ಪ ಇನ್ಸ್ಪೈರ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು.
ಈ ಸಲ ತುಂಬಾ ಚೇಂಜಸ್ ಮಾಡಿಬಿಟ್ಟು ಈ ಒಂದು ಸ್ಮಾರ್ಟ್ ವಾಚ್ ನ ಲಾಂಚ್ ಮಾಡ್ತಿದ್ದಾರೆ. ನೋಡ್ಕೊಂಡ್ರೆ ನಮಗೆ ಓಪೋ ಇಂದ Oppo Reno eleven series ಈ ಒಂದು ಮೊಬೈಲ್ಸ್ ನ ಈ ತಿಂಗಳಲ್ಲೇ ಲಾಂಚ್ ಮಾಡ್ತಾರೆ. ನನಗನ್ನಿಸ್ತಂಗೆ ಇನ್ನೊಂದೆರಡು ವಾರ ಆದ ತಕ್ಷಣ ಈ ಒಂದು ಮೊಬೈಲ್ಸ್ ನ ಲಾಂಚ್ ಮಾಡ್ತಾರೆ. ಇವಾಗ ಈ ಮೊಬೈಲ್ಗೆ ಸಂಬಂಧಪಟ್ಟ ಒಂದ್ ಸ್ವಲ್ಪ ಇನ್ಫಾರ್ಮೇಶನ್ ಹೊರಗೆ ಬಂದಿದೆ. ರೆನೋ ಅಂದ ತಕ್ಷಣ ನಮ್ಗೆಲ್ಲರಿಗೂ ಕೂಡ ನೆನಪಾಗೋದು ಕ್ಯಾಮ್ರಾಸ್ ಅಂತಾನೆ ಹೇಳ್ಬೋದು. ರೆನೋ ಮೊಬೈಲ್ಸ್ ಅಲ್ಲಿ ಕ್ಯಾಮ್ರಾಸ್ ತುಂಬಾನೇ ಚೆನ್ನಾಗಿರುತ್ತೆ. ಇವಾಗ ಇವ್ರೇನ್ ಹೇಳ್ತಿದ್ದಾರೆ ಅಂದ್ರೆ ಇವತ್ತಿನವರೆಗೂ ನಾವು ತಂದಿರೋ ಕ್ಯಾಮ್ರಾಸ್ಗೆ ಕಂಪೇರ್ ಮಾಡಿದ್ರೆ ಈ ಸಲ ಕ್ಯಾಮ್ರಾ ಟೆಕ್ನಾಲಜಿನ ನಾವು ತುಂಬಾ ಚೇಂಜಸ್ ಮಾಡಿದೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಅದರಲ್ಲಿ ಮೊದಲನೇದು ನೋಡ್ಕೊಂಡ್ರೆ ಸ್ಕಿನ್ ಟೋನು. ಓಪೋ ಮೊಬೈಲ್ಸ್ ಅಲ್ಲಿ, ವಿವೋ ಮೊಬೈಲ್ಸ್ ಅಲ್ಲಿ ನೋಡ್ಬೋದು, ನೀವು ಯಾವ್ದಾದ್ರು ಒಂದು ಫೋಟೋ ತೆಗ್ದಿದ್ದೀರಾ ಅಂದ್ರೆ ಮುಖ ತುಂಬಾ ವೈಟ್ ಬರ್ತಾ ಇರುತ್ತೆ, ಅಂದ್ರೆ ತುಂಬಾ ಸಾಫ್ಟ್ ಇರುತ್ತೆ ಅಂತಾನೆ ಹೇಳ್ಬೋದು. ಈ ಸಲ ಇವ್ರೇನ್ ಮಾಡಿದ್ದಾರೆ ಅಂದ್ರೆ ಆ ಒಂದು ಟೋನ್ ನ ತೆಗ್ದಿದ್ದಾರೆ, ಒಂದು ಹೊಸ ಇಂಜಿನ್ ಯೂಸ್ ಮಾಡಿದೀವಿ. ಇದು ಏನ್ ಮಾಡುತ್ತೆ ಅಂದ್ರೆ ಅಕ್ಯುರೇಟ್ ಕಲರ್ ನ ಪ್ರೊಡ್ಯೂಸ್ ಮಾಡುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಈ ಸಲ ಕ್ಯಾಮ್ರಾದಲ್ಲಿ ತುಂಬಾ ಚೇಂಜಸ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. Main camera fifty mega pixel ಇರುತ್ತೆ, ಆಪ್ಟಿಕಲ್ ಇಮೇಜ್ ಸ್ಟೆಬಿಲೈಸೇಷನ್ಗೂ ಕೂಡ ಸಪೋರ್ಟ್ ಮಾಡುತ್ತೆ. ಇದರಲ್ಲಿ ನಿಮಗೆ ಟೆಲಿಫೋಟೋ ಸೆನ್ಸರ್ನು ಕೂಡ ಯೂಸ್ ಮಾಡಿದ್ದಾರೆ. ಈ ರೀತಿಯಾಗಿ ತುಂಬಾ ಚೇಂಜಸ್ ಮಾಡಿಬಿಟ್ಟು ಈ ಸಲ Oppo Reno eleven series ನ ಲಾಂಚ್ ಮಾಡ್ತಿದ್ದಾರೆ. ಸೊ ನೋಡೋಣಂತೆ ಈ ಒಂದು ಮೊಬೈಲ್ಸ್ ನ ನಮ್ಮ ಇಂಡಿಯಾದಲ್ಲಿ ಯಾವಾಗ ಲಾಂಚ್ ಮಾಡ್ತಾರೆ ಅಂತ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ಒಂದು ಹೊಸ ರಿಪೋರ್ಟ್ ಹೊರಗೆ ಬಂದಿದೆ. ಈ ರಿಪೋರ್ಟ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಅಂತಾನೆ ಹೇಳ್ಬೋದು. ರೀಸನ್ ಏನು ಅಂದ್ರೆ ಪ್ರತಿಯೊಂದು ದೇಶದಲ್ಲೂ ಕೂಡ ಒಂದು ಆರ್ಮಿ ಬೇಸ್, ಒಂದು ಮಿಲಿಟರಿ ಬೇಸ್ ಇರುತ್ತೆ. ಯಾವ್ಯಾವ ದೇಶದಲ್ಲಿ ಮಿಲಿಟರಿ ಬೇಸ್ ತುಂಬಾ ಸ್ಟ್ರಾಂಗ್ ಇದೆ ಅಂತ ಹೇಳ್ಬಿಟ್ಟು ಈ ಒಂದು ರಿಪೋರ್ಟ್ ಅಲ್ಲಿ ಗೊತ್ತಾಗಿದೆ. ಅದರಲ್ಲಿ ಫಸ್ಟ್ ಪ್ಲೇಸ್ ಅಲ್ಲಿ ನೋಡ್ಕೊಂಡ್ರೆ ಯುನೈಟೆಡ್ ಸ್ಟೇಟ್ಸ್ ಇದೆ, ಸೆಕೆಂಡ್ ಪ್ಲೇಸ್ ಅಲ್ಲಿ ರಷ್ಯಾ ಇದೆ, ಥರ್ಡ್ ಪ್ಲೇಸ್ ಅಲ್ಲಿ ಚೈನಾ ಇದೆ, ಫೋರ್ತ್ ಪ್ಲೇಸ್ ಅಲ್ಲಿ ಇಂಡಿಯಾ ಇದೆ, ಫಿಫ್ತ್ ಪ್ಲೇಸ್ ಅಲ್ಲಿ ಯುನೈಟೆಡ್ ಕಿಂಗ್ಡಮ್ಸ್ ಇದೆ. ಟಾಪ್ ಫೈವ್ ಅಲ್ಲಿ ನೋಡ್ಕೊಂಡ್ರೆ ನಾವು ಫೋರ್ತ್ ಪ್ಲೇಸ್ ಅಲ್ಲಿ ಇದೀವಿ ಅಂತಾನೆ ಹೇಳ್ಬೋದು. ಒಂದೊಂದ್ಸಲ ನಾವು ಅನ್ಕೊಂತಾ ಇರ್ತೀವಿ ತುಂಬಾ ಏರೋಪ್ಲೇನ್ಸ್ ಬರ್ತಾ ಇದೆ, ತುಂಬಾ ಹೆಲಿಕಾಪ್ಟರ್ಸ್ ಬರ್ತಾ ಇದೆ, ತುಂಬಾ ಗನ್ಸು ಕೂಡ ತಗೊಂತಾ ಇದೀವಿ, ಇಷ್ಟೆಲ್ಲ ನಮಗೆ ಬೇಕಾಗತ್ತಾ ಅಂತ ಹೇಳ್ಬಿಟ್ಟು ಅನ್ಕೊಂತಾ ಇದೀವಿ. ಇಷ್ಟೆಲ್ಲ ನಾವು ತರಿಸ್ಕೊಂಡಾದ್ಮೇಲೂ ಕೂಡ ಇವಾಗ ನಾವು ಫೋರ್ತ್ ಪ್ಲೇಸ್ ಅಲ್ಲಿ ಇದೀವಿ ಅಂತಾನೆ ಹೇಳ್ಬೋದು. ಇನ್ನ ಬೇರೆ ದೇಶದವರು ನಮ್ಗಿಂತ ಎಷ್ಟು ಸ್ಟ್ರಾಂಗ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ನೀವೇ ಲೆಕ್ಕ ಹಾಕೊಳ್ಳಿ. ಆದ್ರೂ ಕೂಡ ಪರವಾಗಿಲ್ಲ, ಟಾಪ್ ಫೈವ್ ಅಲ್ಲಿ ನಮ್ಮ ಇಂಡಿಯಾನು ಕೂಡ ಇದೆ. ಸೊ ಇಷ್ಟ ಗೈಸ್, ಇವತ್ತು ನನಗೆ ಇಂಟ್ರೆಸ್ಟಿಂಗ್ ಅನ್ಸಿರೋ Tech news ಆದ್ರೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅನ್ಕೊಂತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮಾತ್ರ ಮರಿಬೇಡಿ. Thank you guys.